ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti Neema channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಇನ್ನೇನಪ್ಪ, ನಮ್ಮ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಪೂಜೆಯ ಆಚರಣೆಯನ್ನು ಮಾಡ್ತೀವಿ. ಅಂದರೆ 5 ಗುರುವಾರದ ಲಕ್ಷ್ಮೀ ಪೂಜೆ ಆಚರಣೆ. ಈ ಪೂಜೆ ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಲಕ್ಷ್ಮಿ ಯಾವ ರೀತಿ ನಮಗೆ ಒಲಿತಾಳೆ, ಅದಕ್ಕೂ ಒಂದು ಕತೆ ಇದೆ. ಆ ಕಥೆಯ ಪುಸ್ತಕವೂ ಸಿಗುತ್ತೆ. ಆ ಪುಸ್ತಕವನ್ನು ಸಹ ತಗೊಂಡು ನೀವು ಓದ್ಬೋದು. ಹಾಗೆ ಕತೆ ಪುಸ್ತಕ ಇಲ್ಲ ಅನ್ನೋರು ಸರಳವಾಗಿ ಪೂಜಾ ಆಚರಣೆಯನ್ನು ಮಾಡ್ಕೋಬೇಕು. ಗುರುವಾರದ ದಿನ ನೀವು ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜಾರಾಧನೆಯನ್ನು ಮಾಡಬೇಕು. ಹಾಗೆ ವಿಶೇಷವಾಗಿ ನೀವು ಲಕ್ಷ್ಮೀ ಮಾತೆಗೆ ಹಾಲಿನ ನೈವೇದ್ಯವನ್ನು, ಅಂದರೆ ಹಾಲಿನಿಂದ ಮಾಡಿದಂಥ ಯಾವುದೇ ಅಡುಗೆಯಾಗಲಿ ನೀವು ನೈವೇದ್ಯಕ್ಕೆ ಇಡಬೇಕು. ಹಾಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರವಾಗಲಿ ಅಥವಾ ಅಮಾವಾಸ್ಯೆಯ ದಿನ ಆಗಲಿ ಏನು ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಹಾಗೆ ಆವತ್ತಿನ ದಿನ ನಾವು ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಆವತ್ತಿನ ದಿನ ಮಾತ್ರ ಅಲ್ಲ, ನಾವು ಪ್ರತಿದಿನ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ಪೂಜೆ ಆರಾಧನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಗುರುವಾರದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಏನು ವಿಶೇಷವಾಗಿ ಗುರುವಾರದ ಲಕ್ಷ್ಮೀ ಪೂಜೆ ಆಚರಣೆ ಮಾಡ್ಕೊತೀವೋ ಅದು ತುಂಬಾ ಒಳ್ಳೆಯದು. ಹಾಗೆ ಮನೆಯಲ್ಲಿ ಧನ ಅಭಿವೃದ್ಧಿ ಆಗುತ್ತೆ, ಧನ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ಅದು ಯಾವ ರೀತಿ ಆಚರಣೆಯನ್ನು ಮಾಡ್ಕೋಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ನೀವು ಲಕ್ಷ್ಮೀ ಕಳಸ ಅಂದರೆ ಶುಕ್ರವಾರದ ವೈಭವ ಲಕ್ಷ್ಮೀ ಕಳಸವನ್ನು ಏನು ಇಡ್ತೀರೋ ಅದೇ ಕಳಸಕ್ಕೆ ಸಹ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ, ಹಾಗೆ ಲಕ್ಷ್ಮಿಯ ಏನು ಪ್ರತಿಮೆ ಇದ್ದರೆ ಆ ಪ್ರತಿಮೆಗೆ ನೀವು ಗುರುವಾರದ ದಿನ ಪೂಜೆ ಆಚರಣೆಯನ್ನು ಮಾಡಿಕೊಂಡು ಅವತ್ತಿನ ದಿನ ಸಂಜೆ ನೀವು ವಿಸರ್ಜನೆಯನ್ನು ಮಾಡಿಕೊಂಡು ಮರುದಿನ ನೀವು ಏನು ಲಕ್ಷ್ಮೀ ವೈಭವ ಲಕ್ಷ್ಮೀ ಕಳಸವನ್ನು ಇಟ್ಟಿದ್ದೀರೋ ಆ ಕಳಸಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಈ ರೀತಿಯಾಗಿ ನೀವು ಆಚರಣೆಯನ್ನು ಮಾಡ್ಕೊಳ್ಳಿ. ಇಲ್ಲ ನಾವು ಎರಡೆರಡು ಕಳಸವನ್ನು ಇಡ್ತೀವಿ, ಈ ರೀತಿಯಾಗಿ ಇಟ್ಟು ಪೂಜೆಯನ್ನು ಮಾಡ್ತೀವಿ ಅನ್ನೋರು ಆ ರೀತಿ ನಂಬಿಕೆ ಇದ್ದು ನಾವು ಮೊದಲಿಂದನೂ ಮಾಡ್ಕೊಂಬಂದಿದ್ದೀವಿ ಅಂದರೆ ಮಾಡ್ಕೊಳ್ಳಿ. ಯಾಕಂದರೆ ಮನೆಯಲ್ಲಿ ಎರಡೆರಡು ಕಳಸಗಳನ್ನು ಇಡೋದಿಲ್ಲ. ನೀವು ಆ ರೀತಿ ಆಚರಣೆಯನ್ನು ಮಾಡ್ಕೊತೀವಿ ಅಂದರೆ ಯಾವುದೇ ರೀತಿಯ ತೊಂದರೆ ಏನು ಇರೋದಿಲ್ಲ, ಮಾಡ್ಕೋಬೋದು. ಆದರೆ ಎರಡು ಕಳಸಗಳನ್ನು ಇಡಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಏನು ಪ್ರತಿದಿನ ನೀವು ಕಳಸ ಸ್ಥಾಪನೆ ಏನು ಮಾಡ್ತೀರೋ, ಪ್ರತಿದಿನ ಇಟ್ಕೊಂಡು ಪೂಜೆ ಸಲ್ಲಿಸ್ತಾ ಇರೋರು ಅದೇ ಕಳಸಕ್ಕೆ ಪೂಜೆಯನ್ನು ಸಲ್ಲಿಸಿ. ಇಲ್ಲ ನಾವು ಹಬ್ಬಗಳಿಗೆ ಮಾತ್ರ ಕಳಸವನ್ನು ಇಡ್ತೀವಿ ಅನ್ನೋರು ಗುರುವಾರದ ದಿನ ನೀವು ಏನು ಲಕ್ಷ್ಮೀ ಕಳಸವನ್ನು ಇಟ್ಟು ಪೂಜೆ ಎಲ್ಲ ಆದಮೇಲೆ ವಿಸರ್ಜನೆಯನ್ನು ಮಾಡಿ ಮರುದಿನ ಮತ್ತೆ ನೀವು ಶುಕ್ರವಾರದ ಕಳಸವನ್ನು ಇಟ್ಟು ಮತ್ತೆ ತೆಗಿತೀವಿ ಅನ್ನೋರು ಶುಕ್ರವಾರದ ದಿನ ಕಳಸ ಸ್ಥಾಪನೆ ಮಾಡ್ಕೋಬೋದು. ಈ ರೀತಿಯಾಗಿ ಸ್ಥಾಪನೆಯನ್ನು ಮಾಡ್ಕೋಬೇಕು. ಆ ಕಳಸಕ್ಕೆ ಏನೆಲ್ಲ ಹಾಕಬೇಕು ಅಂದರೆ, ನಾವು ಕಳಸ ಸ್ಥಾಪನೆ ನಾವು ಪ್ರತಿ ಶುಕ್ರವಾರ ಏನು ಕಳಸ ಸ್ಥಾಪನೆ ಮಾಡ್ಕೊತೀವಿ ಗುರುವಾರದ ದಿನ, ಆ ಒಂದು ಗುರುವಾರದ ದಿನವೇ ಸ್ಥಾಪನೆ ಮಾಡೋರು ನೀವು ಕಳಸಕ್ಕೆ ಚೆಂಬು ಅಂದರೆ ಕಳಸದ ಚೆಂಬಿಗೆ ನೀರನ್ನು ಹಾಕಿ, ಹಾಗೆ ಅರಿಶಿಣ ಕುಂಕುಮ, ಹಾಗೆ ಒಂದು ಬೆಳ್ಳಿ ಕಾಯಿನನ್ನು ಹಾಕಿ, ಹಾಗೆ ನೀವು ಏನು ಗಂಜಳ ಸಿಗುತ್ತೆ, ಹಸುವಿನ ಗಂಜಳ, ಅದನ್ನು ಸಹ ಹಾಕಬೇಕಾಗುತ್ತೆ. ಹಾಗೆ ಒಂದು ಎಲೆ ಅಡಿಕೆ ಈ ರೀತಿ ಹಾಕಿ ಅದಕ್ಕೆ ನೀವು ಕಾಯನ್ನು ಇಟ್ಟು ಕಳಸ ಸ್ಥಾಪನೆ ಮಾಡ್ಕೋಬೇಕು. ಎಲೆಯನ್ನು ವೀಳ್ಯದೆಲೆ ಸಿಗದೇ ಇರೋರು, ಅಂದರೆ ವೀಳ್ಯದೆಲೆ ಇಡಲ್ಲ ಅನ್ನೋರು ಮಾವಿನ ಸೊಪ್ಪನ್ನು ಇಟ್ಟು ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ನೈವೇದ್ಯಕ್ಕೆ ನೀವು ನಾನು ಹೇಳಿದ ಥರ ಏನು ಹಾಲಿನಿಂದ ಮಾಡಿದಂತಹ ನೈವೇದ್ಯವನ್ನು ಇಡಿ. ಹಾಗೆ ವಿಶೇಷವಾಗಿ ನಾವು ದೀಪಾರಾಧನೆಯನ್ನು ಮಾಡ್ತೇವೆ. ಗುರುವಾರದ ದಿನ ಅಮ್ಮನವರಿಗೆ ಕಮಲದ ದೀಪಾರಾಧನೆಯನ್ನು ಮಾಡ್ತೀವಿ. ಆ ರೀತಿ ನೀವು ಕಮಲದ ಬತ್ತಿಯನ್ನು ರೆಡಿ ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡಿ. ಅದರ ಬಗ್ಗೆಯೂ ಸಹ ನಾನು ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಚಿನ್ನದ ಒಡವೆ ಇದ್ದರೆ ಅದನ್ನು ನೀವು ಲಕ್ಷ್ಮಿಗೆ ಹಾಕಿ ಪೂಜೆಯನ್ನು ಸಲ್ಲಿಸೋದು ತುಂಬಾ ಒಳ್ಳೆಯದು. ಹಾಗೆ ಲಕ್ಷ್ಮಿಗೆ ನೀವು ಮುಖ್ಯವಾಗಿ ಬಳೆ, ಅರಿಶಿನ, ಕುಂಕುಮ, ಹಾಗೆ ಮುತ್ತೈದೆ ಸಾಮಾನು ಅಂತ ಏನು ಸಿಗ್ತವೋ ಆ ಎಲ್ಲವನ್ನು ಇಟ್ಟು ಪೂಜೆ ಸಲ್ಲಿಸಬೇಕು. ಲಕ್ಷ್ಮಿಗೆ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸಿದರೆ ತುಂಬಾ ಒಳ್ಳೆಯದು. ಹಾಗೆ ಬೆಳಗಿನ ಜಾವ ಬೇಗನೆ ಎದ್ದು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕಾಗಿಲ್ಲ ಅನ್ನೋರು ಸಂಜೆ ಸಮಯ ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ, ಲಕ್ಷ್ಮೀ ಪೂಜೆ, ಗುರುವಾರದ ಪೂಜೆ ಆಚರಣೆಯನ್ನು ಮಾಡ್ಕೋಬೋದು ಲಕ್ಷ್ಮೀ ಪೂಜೆಯನ್ನು. ಹಾಗೆ ಮುಖ್ಯವಾಗಿ ನೀವು ಕಳಸ ಸ್ಥಾಪನೆಯನ್ನು ಅಕ್ಕಿಯ ಮೇಲೆ ಕಳಸ ಸ್ಥಾಪನೆ ಮಾಡ್ಕೊಳ್ಳಿ. ಹಾಗೆ ನೀವು ಒಂದು ಮರದ ಹಲಿಗೆಯನ್ನು ತಗೊಂಡು ಅದರ ಮೇಲೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯ ಮೇಲೆ ನೀವು ಏನು ಲಕ್ಷ್ಮಿಯ ಬೀಜಾಕ್ಷರ ಮಂತ್ರವನ್ನು ಸಹ ಬರೆದ್ಬಿಟ್ಟು ನೀವು ಕಳಸ ಸ್ಥಾಪನೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಅವತ್ತಿನ ದಿನ ಲಕ್ಷ್ಮೀ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ ಲಕ್ಷ್ಮಿ ಹಾಗೂ ವಿಷ್ಣು ಸಮೇತ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅದಕ್ಕಿಂತ ಮುಂಚಿತವಾಗಿ ನೀವು ವಿಘ್ನನಾಶಕ ವಿನಾಯಕನ ಪೂಜೆಯನ್ನು ಮಾಡಬೇಕು. ಹಾಗೆ ನೀವು ಅಟ್ಲೀಸ್ಟ್ 5 ಗುರುವಾರಗಳು ನೀವು ಪೂಜೆಯನ್ನು ಮಾಡೋಕ್ಕಾಗಿಲ್ಲ ಅನ್ನೋರು ಒಂದು ಗುರುವಾರ ಆದ್ರೂ ನೀವು ಲಕ್ಷ್ಮಿಗೆ ನೀವು ಅಭಿಷೇಕವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಈ 5 ಗುರುವಾರ ಮಾಡಿದಂಥ ಫಲ ದೊರೆಯುತ್ತೆ ಅಂತಾರೆ. ಹಾಗಾಗಿ ಒಂದು ದಿನ ಆದರೂ ನೀವು ಆಚರಣೆಯನ್ನು ಮಾಡ್ಕೊಳ್ಳಿ ಗುರುವಾರದ ಲಕ್ಷ್ಮೀ ಪೂಜೆ ಆಚರಣೆಯನ್ನು. ಈ ರೀತಿಯ ಆಚರಣೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಮನೆಯಲ್ಲಿ ಶಾಂತಿ ನೆಮ್ಮದಿ ದೊರೆಯುತ್ತೆ. ಹಾಗೆ ಹಣಕಾಸಿನ ತೊಂದರೆ ಇದ್ದರೆ ಅದು ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಗುರುವಾರದ ಲಕ್ಷ್ಮೀ ಪೂಜೆ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮಿಗೆ ಅಷ್ಟೋತ್ತರ ಮಂತ್ರವನ್ನು ಸಹ ಪಠಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಶೇಷವಾಗಿ ನಾನು ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈ ಒಂದು ಗುರುವಾರದ ದಿನ ನಾವು ಕುಬೇರ ಪೂಜೆಯನ್ನು ಸಹ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದರ ಬಗ್ಗೆಯೂ ಸಹ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು ಗುರುವಾರದ ಪೂಜೆಯ ಮಾಹಿತಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಾನು ಸಹ ಈ ಒಂದು ಗುರುವಾರದ ಪೂಜಾ ಆಚರಣೆಯನ್ನು ಸಹ ಮಾಡ್ತೀನಿ. ನೀವು ಸಹ ಈ ಆಚರಣೆಯನ್ನು ಮಾಡಿ ಅಂತ ಹೇಳ್ತಾ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.